ಮಿಷಿನ್ ಖರೀದಿ ಮಾಡ್ಕೊಂಡು ಬಂದಾಗ ಈ 6.5 HP ಒಂದು ಪೆಟ್ರೋಲ್ ಸಹಿತ ಒಂದು ಇಂಜನನ್ನು, ಪೆಟ್ರೋಲ್ ಮೇಲೆ ನಡೆಯುವಂಥ ಒಂದು ಇಂಜನ್ ಅನ್ಬೋದು. ಇದನ್ನು ನಾವು ಕೊಡಿಸ್ಕೊಂಡಿದ್ವಿ. ಇದು ಕೂಡ ತುಂಬ ಚೆನ್ನಾಗಿದೆ, ಇದರಿಂದ ಏನು ತೊಂದರೆಯೂ ಇಲ್ಲ. ಆದರೂ ನಾವು ಒಂದು ಹೊಸ ಪ್ರಯೋಗ ಮಾಡಬೇಕು, ಯಾವುದಾದ್ರೂ ಒಂದು ಕಡಿಮೆ HPಯ ಮೋಟ್ರನ್ನು ಒಂದು ನಮ್ಗೆ ಗುಜರಿಯಲ್ಲಿ ಕೇವಲ ಕಡಿಮೆ ಖರ್ಚಿನಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಗುಜರಿ ಮೋಟ್ರನ್ನು ರಿವರ್ಸ್ ಫಾರ್ವರ್ಡ್ ಎರಡೂ ಮಾಡ್ತಕ್ಕಂಥ ಒಂದು ಮೋಟ್ರನ್ನು ನಾವಿಲ್ಲಿ ತಗೊಂಡು ಬಂದಿದ್ದೀವಿ. ಅದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಈ ಚಾಪ್ ಕಟ್ರದಿಂದ ದನಕರುಗಳಿಗೆ ಮೇವುಗಳಿಗೆ ಅನುಕೂಲ ರೀತಿಯಾಗುವಂಥ ಸಣ್ಣ ಸಣ್ಣ ಪುಡಿಗಳನ್ನು ಮಾಡ್ಬೋದು. ದನಕರುಗಳು ತುಂಬ ಚೆನ್ನಾಗಿ ತಿನ್ನಲು ಸುಲಭವಾಗುತ್ತೆ. ಈ ಚಾಪ್ ಕಟ್ರ್ ಅತ್ಯುತ್ತಮವಾಗಿದೆ ಅನ್ನೋದು ಒಂದು ಹೊಸ ಪ್ರಯೋಗವನ್ನು ಇಲ್ಲಿ ನಾನು ಮಾಡಿದ್ದೀನಿ, ನೋಡ್ಬೋದು ನೀವು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ಕೃಷಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಈ ಬಾಳೇಶ್ ಮಣೇಶ್ ಆತ್ಮೀಯವಾದ ಸ್ವಾಗತ ಮಾಡ್ತೀನಿ. ಏನಪ್ಪ ಅಂತ ವಿಚಾರ, ಈ ಒಂದು ಕೃಷಿಗೆ ಸಂಬಂಧಪಟ್ಟದ್ದು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಸಾಕಷ್ಟಿದೆ. ಇದೇನು ಚಾಪ್ ಕಟ್ರ್ ತೋರಿಸ್ತಾ ಇದ್ದಾನೆ ಅನ್ಕೋಬೇಡಿ. ಚಾಪ್ ಕಟ್ರ್ನಲ್ಲಿ ಒಂದು ನನಗನ್ನಿಸಿದ ಮಟ್ಟಿಗೆ ಒಂದು ಹೊಸ ಪ್ರಯೋಗವನ್ನು ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲ ರೈತರಿಗೂ ಒಂದು ಅನುಕೂಲ ಆಗಿರ್ತಕ್ಕಂಥ ಚಾಪ್ ಕಟ್ರ್ ಅನ್ಬೋದು. ದನಕರುಗಳನ್ನ ಸಾಕೊಂಡಿರ್ತಾರೆ, ಮೇವುಗಳನ್ನು ಕತ್ತರಿಸಲು ಸುಲಭವಾಗಬೇಕಾದ್ರೆ ಯಾವುದೋ ಒಂಥರ ಒಂದು ಚಾಪ್ ಕಟ್ರನ್ನ ತರಬೇಕು, ಮಾಡಬೇಕು ಅಂದ್ಕೊಂಡಿರ್ತೀರ ಸಾಕಷ್ಟು ರೈತರು. ಅವರಿಗೆ ಒಂದು ಅನುಕೂಲವಾಗುವ ಸ್ಥಿತಿಯಲ್ಲಿ ಇದು ಒಂದು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಮೊದಲು ಇದು ಒಂದು ಪೆಟ್ರೋಲ್ ಇಂಜಿನ್ ಅನ್ಬೋದು ಸ್ನೇಹಿತರೆ. ಪೆಟ್ರೋಲ್ ಇಂಜಿನು ಸ್ವಲ್ಪ ಕಿರಿಕಿರಿ ಸಮಸ್ಯೆ, ಬೆಲ್ಟು ಹಾಗೆ ಹೀಗೆ ಒಂದು ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಲೋಡ್ ಬಿದ್ದಾಗ ಅದಕ್ಕೆ ರಿವರ್ಸ್ ಫಾರ್ವರ್ಡ್ ಇರಲಿಲ್ಲ. ಆಗ ನಾವು ಅದನ್ನು ರಿವರ್ಸ್ ಏನಾದರೂ ಲೋಡ್ ಬಿದ್ದು ಎಳೆದಾಗ ಅಲ್ಲಿ ತುಂಬ ತೊಂದರೆ ಹೊಂಟಿತು. ಅಲ್ಲಿ ಬೆಲ್ಟ್ಗಳು ಸಡ್ಲಾಗುವುದಾಗಲಿ ಹರಿಯುವುದಾಗಲಿ ಸಮಸ್ಯೆ ಅನ್ನೋದು ಸಾಕಷ್ಟು ಜಾಸ್ತಿ ಆಗ್ತಾ ಹೋಯಿತು. ಹೀಗಾಗಿ ಅದನ್ನು ಇನ್ನೂ ಏನಾದರೂ ಒಂದು ಹೆಚ್ಚಿನ ಒಂದು ಪ್ರಯೋಗವನ್ನು ನಾವು ಇಲ್ಲಿ ಮಾಡಬೇಕು ಅಂದ್ಕೊಂಡು ಒಂದು ಗುಜರಿಯಿಂದ ಒಂದು ಸೆಕೆಂಡ್ ಹ್ಯಾಂಡ್ ಮೋಟ್ರ್ ಅನ್ಬೋದು ಸ್ನೇಹಿತರೆ, 2 HP. ಮೊದಲು ಇಂಜನ್ ಇದ್ದದ್ದು 6.5 HP. ಈಗ ನಾವು ಅದನ್ನು 2 HPಗೆ ಒಂದು ಬದಲು ಮಾಡಿಕೊಂಡು ಕರೆಂಟ್ ಮೇಲೆ ಅದನ್ನು ನಾವು ರನ್ ಮಾಡ್ತಾಯಿದ್ದೀವಿ. ಅದು ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಇಲ್ಲಿ ಇನ್ನೊಂದು ಅನುಕೂಲ, ಮುಖ್ಯವಾದ ಅನುಕೂಲ ಅಂದರೆ ರಿವರ್ಸ್ ಫಾರ್ವರ್ಡ್ ಎರಡೂ ಕೂಡ ಇಲ್ಲಿ ನಮ್ಗೆ ಅನುಕೂಲ ಆಗುತ್ತೆ. ರಿವರ್ಸ್ ಮಾಡೋದ್ರಿಂದ ನಮಗೆ ಇಲ್ಲಿ ಏನಾದರೂ ಲೋಡ್ ಬಿದ್ದಾಗ ಅದನ್ನು ರಿವರ್ಸ್ ಹಿಂದೆ ತನ್ನಿಂತಾನೇ ತೆಗೆದು ಹಾಕತ್ತೆ. ಹೀಗಾಗಿ ಅದು ನಮಗೇನು ತೊಂದರೆ ಹೋಗೋದಿಲ್ಲ. ಯಾವ ರೀತಿ ರಿವರ್ಸ್ ಫಾರ್ವರ್ಡ್ ಅದನ್ನು ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದರಿಂದ ಆಗ್ತಕ್ಕಂಥ ಅನುಕೂಲ ಏನು ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ಕೊಳ್ಳಿ, ಕೊನೆವರೆಗೂ ನೋಡಿ.
ಲೈಕ್ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಮತ್ತು ಇಂಥ ಒಂದು ಒಳ್ಳೆಯ ಮಾಹಿತಿಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಹಾಗಿದ್ದರೆ ಶುರು ಮಾಡೋಣ ಬನ್ನಿ. ಈ ರೀತಿ ಇದನ್ನು ಒಂದು 2 HP ಮೋಟ್ರನ್ನು ನಾವಿಲ್ಲಿ ಅಳವಡಿಸಿದ್ದೀವಿ. ಮೊದಲು ಪೆಟ್ರೋಲ್ ಇಂಜನ್ ಇದೆ ಸಹಿತ ನಾವು ತಗೊಂಡು ಬಂದಿದ್ವಿ. ಇಲ್ಲಿ ಇದನ್ನು 2 HP ಮೋಟ್ರದಿಂದ ಸ್ವಲ್ಪ ಸ್ಲೋ ಆದರೂ ಕೂಡ ಪರವಾಗಿಲ್ಲ. ಅದು ಪೆಟ್ರೋಲ್ ಇಂಜನ್ನು ಒಂದು 6.5 HP capacity ಇರ್ತಕ್ಕಂಥದ್ದು ಇರ್ತದೆ. ಇಲ್ಲಿ 2 HPದಿಂದ ನಮ್ಗೆ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ನಾವು ಮೇವನ್ನು ಇಲ್ಲಿ ಕತ್ತರಿಸ್ಕೊಳ್ಬೋದು. ನೋಡ್ಬೋದು, ತುಂಬ ಚೆನ್ನಾಗಿ ಪುಡಿ ಕೂಡ ಆಗಿದೆ. ಮತ್ತು ಅದೇ ರೀತಿ 2 HP ಒಂದು ಗುಜರಿಯಿಂದ ತಂದಿರತಕ್ಕಂಥ ಒಂದು ಮೋಟ್ರ್ ಅನ್ಬೋದು ಸ್ನೇಹಿತರೆ. ಇದು ಕೇವಲ ಕಡಿಮೆ ಒಂದು ಕೋಸ್ಟಲ್ಲಿ ತಂದಿರತಕ್ಕಂಥದ್ದು. ಇದನ್ನು ಹೊಸದಾಗಿ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಇನ್ನೂ ಒಂದು ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ಹಸಿ ಮೇವು ಇರ್ಬೋದು, ಒಣ ಮೇವು ಇರ್ಬೋದು, ನಾವು ತುಂಬ ಚೆನ್ನಾಗಿ ಇದರಲ್ಲಿ ನೋಡ್ಬೋದು ಯಾವ ರೀತಿ ಇದರ ಕೆಪಾಸಿಟಿ ಎಷ್ಟಿದೆ ಅಷ್ಟೊಂದು ಪ್ರಮಾಣದಲ್ಲಿ ನಾವು ಹಾಕ್ಕೊಂಡು ತುಂಬ ಚೆನ್ನಾಗಿ ಫುಲ್ ಫಾಸ್ಟ್ ಮೇವನ್ನು ನಾವು ಇಲ್ಲಿ ಕತ್ತರಿಸ್ಬೋದು. ಇದು ಇಸ್ರೇಲ್ ಟೆಕ್ನಾಲಜಿ ಇರ್ತಕ್ಕಂಥ ಮೋಟ್ರು, ಚಾಪ್ ಕಟರ್ ಅನ್ಬೋದು. ಇದಕ್ಕೆ ನಾವು ಹೊಸದಾಗಿ ಒಂದು ಮೋಟ್ರನ್ನು ಅಳವಡಿಸಿ ಇದನ್ನು ವಿಶೇಷವಾಗಿ ರಿವರ್ಸು ಫಾರ್ವರ್ಡು ಈ ರೀತಿ ಒಂದು ಮಾಡುವಂಥ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು, ಇದು ರಿವರ್ಸು ಫಾರ್ವರ್ಡು ಎರಡೂ ಕೂಡ ಇಲ್ಲಿ ನಮಗೆ ರನ್ ಆಗುತ್ತೆ. ಇದು ನೋಡ್ಬೋದು. ಈ ರೀತಿ ನಮಗೆ ಏನಾದರೂ ಒಳಗೆ ಲೋಡ್ ಹೆಚ್ಚಾದರೆ ನಾವು ಇಲ್ಲಿ ರಿವರ್ಸ್ ಮಾಡಿಕೊಂಡು ಮತ್ತೆ ಫಾರ್ವರ್ಡ್ ಮಾಡಿದಾಗ ನಮಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ. ಅಲ್ಲಿ ಪೆಟ್ರೋಲ್ ಇಂಜಿನ್ದಲ್ಲಿ ಅದು ರಿವರ್ಸ್ ಫಾರ್ವರ್ಡ್ ಇಲ್ಲ, ಫಾರ್ವರ್ಡ್ ಒಂದೇ ಇರೋದು. ಅದಕ್ಕೆ ಇದನ್ನು ಒಂದು ಅನುಕೂಲವಾಗೋ ರೀತಿ ಕರೆಂಟ್ ಮೇಲೆ ಕೂಡ ಇದನ್ನು ಎಲೆಕ್ಟ್ರಿಕಲ್ ಮೋಟ್ರ್ ಮುಖಾಂತರ ಕೂಡ ಇದನ್ನು ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ಅದು ಕೂಡ ಪೆಟ್ರೋಲ್ ಇಂಜಿನ್ ಕೂಡ ಪೆಟ್ರೋಲ್ ಏನೂ ಜಾಸ್ತಿ ಹೋಗಲ್ಲ. ಅದು ಒಂದು ಹೆಚ್ಚು ಕಡಿಮೆ 1 ಟನ್ ಮೇವನ್ನು ನಾವು 1 ಲೀಟ್ರ್ ಪೆಟ್ರೋಲ್ನಲ್ಲಿ ಕಟಾವು ಮಾಡ್ಬೋದು. ಕರೆಂಟ್ ಮೇಲೆ ಆದರೆ ಸ್ನೇಹಿತರೆ ಸ್ವಲ್ಪ ಇದು 2 HP ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಆಗಿರುತ್ತೆ.
ನೋಡಿ, ಈ ರೀತಿ ಮೇವು ಕಟಾವಾಗುತ್ತೆ. ಯಾವುದೇ ತೊಂದರೆ ಇಲ್ಲ. ಹಸಿ ಮೇವು ಆಗಿರ್ಬೋದು, ಒಣ ಮೇವು ಆಗಿರ್ಬೋದು, ಯಾವಾಗ ಬೇಕಾದರೂ ನಾವು ಇಲ್ಲಿ ಈ ರೀತಿ ನೋಡ್ಬೋದು ನೀವು ಇದನ್ನು. ಇಲ್ಲಿ ಈ ನೇಪಿಯರ್ ಕೂಡ ಹೊಸದಾಗಿ ನೇಪಿಯರ್ ಮಾಡ್ಕೊಂಡವರು ಕೂಡ ಇದು ಬಿರ್ಸಾದ ನೇಪಿಯರನ್ನು ಇದು ಈ ಮಷೀನಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕಟ್ಟಾಗತ್ತೆ. ದನಕರುಗಳಿಗೆ ಮತ್ತು ಕುರಿ ಸಾಕೋರಿಗೆ ಎಲ್ಲರಿಗೂ ಶಾರ್ಟಾಗಿ ಮತ್ತು ಲಾಂಗಾಗಿ ಎರಡು ಥರ ಒಂದು ಗೇರ್ ಸಿಸ್ಟಮ್ ಕೂಡ ಇದರಲ್ಲಿ ಅನುಕೂಲ ಮಾಡಿಕೊಂಡಿದ್ದಾರೆ. ಇಲ್ಲಿ ನಾವು ಹೊಸದಾಗಿ ಏನಾದರೂ ಮಾಡ್ಬೇಕಂತ ಹೇಳಿ ಇದನ್ನು ನಾವು ರಿವರ್ಸ್ ಫಾರ್ವರ್ಡ್ ಸಲುವಾಗಿ ಈ ಒಂದು 2 HP ಮೋಟ್ರನ್ನ ಗುಜರಿಯಿಂದ ತಂದು ಇದನ್ನು ಕುಣಿಸ್ಕೊಂಡು ಇದನ್ನು ಮಾಡಿದ್ದೀವಿ. ಇದು ತುಂಬ ಸಕ್ಸಸ್ ಆಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ. ರಿವರ್ಸ್ ಫಾರ್ವರ್ಡ್ದಿಂದ ನಮ್ಗೆ ಇಲ್ಲಿ ಹೆಚ್ಚಿನ ಅನುಕೂಲ ಆಗುತ್ತೆ. ಏನಾದರೂ ಲೋಡ್ ಬಿದ್ದರೆ ಅದನ್ನು ತೆಗಿಬೇಕಾದ್ರೆ ನಾವು ಇಂಜಿನನ್ನು ಬಂದ್ ಮಾಡಿ ಆಮೇಲೆ ತೆಗಿಬೇಕಾಗುತ್ತೆ. ಇಲ್ಲಿ ಆ ತೊಂದರೆ ಏನಿರೋದಿಲ್ಲ. ಇದು ಈ ಕರೆಂಟ್ ಮೋಟ್ರ್ ಮುಖಾಂತರ ಇಲ್ಲಿ ರಿವರ್ಸ್ ಫಾರ್ವರ್ಡ್ ಎರಡನ್ನೂ ಇಲ್ಲಿ ನಾವು ಮಾಡ್ಕೋಬೋದು. ಅದರಿಂದ ಇದು ತುಂಬ ಒಂದು ಅನುಕೂಲ ಇದೆ. ಇನ್ನು ಹಿಂದೆ ಸಾಕಷ್ಟು ಇದ್ರ ಬಗ್ಗೆ ಒಂದು 2-3 ವೀಡಿಯೋಗಳನ್ನು ಕೂಡ ಮಾಡಿಕೊಂಡಿದ್ದೆ. ಅಲ್ಲಿ ಅದಕ್ಕೂ ಸಾಕಷ್ಟು ಜನ ರೆಸ್ಪಾನ್ಸ್ ಕೊಟ್ಟು ಈ ಇಂಥ ಒಂದು ಇಸ್ರೇಲ್ ಟೆಕ್ನಾಲಜಿ ಇರ್ತಕ್ಕಂಥ ಒಂದು ಚಾಪ್ ಕಟ್ರನ್ನು ಸಾಕಷ್ಟು ಜನರು ನನಗೆ ಫೋನ್ ಮುಖಾಂತರ ಕೇಳಿ ಅದನ್ನು ಖರೀದಿ ಕೂಡ ಮಾಡ್ಕೊಂಡಿದ್ದಾರೆ. ಒಂದು ಉತ್ತಮವಾದ ಚಾಪ್ ಕಟ್ರ್ ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗತಕ್ಕಂಥ ಚಾಪ್ ಕಟ್ರ್ ಅನ್ಬೋದು ಸ್ನೇಹಿತರೆ. ಈಗ ಕೇವಲ 15,000ದಿಂದ ಇವು ಚಾಪ್ ಕಟ್ರ್ ಸಿಗ್ತಾವೆ. ತುಂಬ ಉತ್ತಮ ಚಾಪ್ ಕಟ್ರು. ನಾವು ಕಳೆದ ಒಂದು ವರ್ಷದಿಂದ ಇದನ್ನು ಬಳಸ್ತಾ ಬಂದಿದ್ದೀವಿ. ಇದರಿಂದ ನಮ್ಗೆ ಯಾವುದೇ ಒಂದು ತೊಂದರೆ ಕೂಡ ಆಗಿಲ್ಲ, ಏನೂ ಅನಾನುಕೂಲ ಕೂಡ ಆಗಿಲ್ಲ. ತುಂಬ ಚೆನ್ನಾಗಿ ಮೇವನ್ನು ನಾವು ಇದರಿಂದ ಕತ್ತರಿಸ್ಬೋದು. 10-20 ದನ ಇದ್ದವರು ಕೂಡ ಇದನ್ನು ಮಾಡ್ಕೊಳ್ಬೋದು ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಮ್ಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರ್ ಕೂಡ ಇದೆ, ಇಲ್ಲಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ತೀನಿ. ಮತ್ತು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಮತ್ತು ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ.